ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವರ್ಷದ ಮೊದಲನೇ ಅಂಗಾರಕ ಸಂಕಷ್ಟಹರ ಚತುರ್ಥಿ ಬಂದಿರೋದು ತುಂಬಾ ವಿಶೇಷ. ಈ ವರ್ಷದಲ್ಲಿ ಜನವರಿ ಆರನೇ ತಾರೀಕು ಅಂಗಾರಕ ಸಂಕಷ್ಟಿ ಚತುರ್ಥಿ ಮಂಗಳವಾರ ಬಂದಿದೆ. ಈ ಅಂಗಾರಕ ಸಂಕಷ್ಟಹರ ಚತುರ್ಥಿಯನ್ನು ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅಂದರೆ, ಮೊದಲಿಗೆ ನಾವು ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿಕೊಳ್ಬೇಕಾಗುತ್ತದೆ. ನಮ್ಮ ಮನೆಯಲ್ಲಿರುವಂಥ ಗಣಪತಿ ವಿಗ್ರಹ ಇರ್ಬೋದು, ಫೋಟೋ ಇರ್ಬೋದು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು, ಫೋಟೋ ಇದ್ದರೆ ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ, ಗಂಧವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಅಥವಾ ಫೋಟೋ ಇಲ್ಲ ಅನ್ನೋರು ವಿಗ್ರಹ ಇದ್ದರೆ ಅದಕ್ಕೆ ಮೊದಲಿಗೆ ನಾವು ನೀರಿನಿಂದ ಅಭಿಷೇಕವನ್ನು ಮಾಡಿ, ಆನಂತರ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಿ, ಗಂಧ ಅರಿಶಿಣ ಕುಂಕುಮ ಎಲ್ಲವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಏರಿಸಿ, ಆನಂತರ ಕೆಂಪು ಹೂಗಳಿಂದ ದೇವರನ್ನು ಅಲಂಕಾರ ಮಾಡಿ ಧೂಪ ದೀಪ ನೈವೇದ್ಯ ಎಲ್ಲವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕಾಗುತ್ತದೆ. ನಮ್ಮ ಹತ್ರ ಗಣಪತಿ ಫೋಟೋನೂ ಇಲ್ಲ, ವಿಗ್ರಹನೂ ಇಲ್ಲ ಅನ್ನೋರು ಅಡಿಕೆ ಬೆಟ್ಟವನ್ನು ಇಟ್ಟು ಪೂಜೆಯನ್ನು ಸಹ ಮಾಡ್ಬೋದು. ಯಾಕಂದರೆ ಅಡಿಕೆ ಬೆಟ್ಟವನ್ನು ಗಣಪತಿಯ ಪ್ರತಿರೂಪ ಅಂತ ನಾವು ಹೇಳ್ತೀವಿ ಸ್ನೇಹಿತರೆ, ಹಾಗಾಗಿ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಆನಂತರ ಗಣಪತಿಗೆ ಐದು ಬಾಳೆಹಣ್ಣನ್ನು ಇಟ್ಟು ನೈವೇದ್ಯವನ್ನು ಮಾಡಬೇಕಾಗುತ್ತದೆ. ಮತ್ತು ಇಪ್ಪತ್ತೊಂದು ಮೋದಕ ಕಡುಬನ್ನು ಸಹ ನಾವು ನೈವೇದ್ಯ ರೂಪದಲ್ಲಿ ನಾಳೆ ಗಣಪತಿಗೆ ಅರ್ಪಿಸಬಹುದು. ಇನ್ನು ಧೂಪ ದೀಪ ನೈವೇದ್ಯ ಎಲ್ಲವನ್ನು ಮಾಡಿದ ನಂತರ ತೆಂಗಿನಕಾಯನ್ನು ಒಡೆದು ನಾವು ದೇವರಿಗೆ ನೈವೇದ್ಯವನ್ನೆಲ್ಲ ತೋರಿಸಿದ ನಂತರ ಚಂದ್ರೋದಯದವರೆಗೂ ಉಪವಾಸವಿದ್ದು ಚಂದ್ರನಿಗೆ ಪೂಜೆಯನ್ನು ಮಾಡಿ ಅರ್ಘ್ಯವನ್ನು ಕೊಟ್ಟು ಆನಂತರ ಮತ್ತೊಮ್ಮೆ ಗಣಪತಿಗೆ ಮಹಾಮಂಗಳಾರತಿಯನ್ನು ಮಾಡಿ ಪೂಜೆಯನ್ನು ಸಮಾಪ್ತಿ ಮಾಡಿ ಉಪವಾಸವನ್ನು ನಾವು ಬಿಡ್ಬೋದು ಸ್ನೇಹಿತರೆ. ಇದಿಷ್ಟು ನಾವು ನಾಳೆ ಗಣಪತಿಗೆ ಪೂಜೆಯನ್ನು ಮಾಡುವಂಥ ಸರಳವಾದ ವಿಧಾನ. ಪ್ರತಿ ತಿಂಗಳು ಯಾವ ರೀತಿ ಮಾಡ್ತಿರ್ತೀವಲ್ಲ ಅದೇ ರೀತಿಯೇ ಪೂಜೆ ಮಾಡೋದು. ಇಲ್ಲಿ ವಿಶೇಷ ಏನಂದರೆ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಿರೋದ್ರಿಂದ ಇಪ್ಪತ್ತೊಂದು ಮೋದಕವನ್ನು ಮಾಡಿ ಯಾರು ಗಣಪತಿಗೆ ಅರ್ಪಿಸುತ್ತಾರೋ ಅವರ ಜಾತಕದಲ್ಲಿ ಇರುವಂಥ ಕುಜದೋಷ ನಿವಾರಣೆಯಾಗುತ್ತದೆ. ಕುಜದೋಷ ನಿವಾರಣೆ ಆಗೋದ್ರಿಂದ ಆರ್ಥಿಕ ಅಭಿವೃದ್ಧಿಯಾಗುತ್ತದೆ, ವಿವಾಹದಲ್ಲಿ ತೊಂದರೆ ನಿವಾರಣೆಯಾಗುತ್ತದೆ, ಉದ್ಯೋಗ ಪ್ರಾಪ್ತಿಯಾಗುತ್ತದೆ ಮತ್ತು ಮನೆಯಲ್ಲಿರುವಂಥ ಯಾವುದೇ ರೀತಿಯಾದಂಥ ಸಮಸ್ಯೆ ಇದ್ದರೂ ಸಹ ನಿವಾರಣೆ ಆಗುತ್ತದೆ ಅನ್ನೋದು ಒಂದು ನಂಬಿಕೆ ಸ್ನೇಹಿತರೆ. ನಾಳೆ ಮುಖ್ಯವಾಗಿ ಗಣಪತಿಗೆ ಇಪ್ಪತ್ತೊಂದು ಗರಿಕೆ, ಇಪ್ಪತ್ತೊಂದು ಮೋದಕ, ಕೆಂಪು ದಾಸವಾಳ, ಕೆಂಪು ಕಣಗಲೆ ಹೂವು, ಕೆಂಪು ಗುಲಾಬಿ ಹೂಗಳಿಂದ ಗಣಪತಿಯನ್ನು ಅರ್ಚನೆ ಪೂಜೆಯನ್ನು ಮಾಡಿದ ನಂತರ ಗಣಪತಿಗೆ ನಾವು ನಾಳೆ ಮುಖ್ಯವಾಗಿ ಈ ಒಂದು ಮಂತ್ರವನ್ನು ಹೇಳಲೇಬೇಕು ಸ್ನೇಹಿತರೆ. ಓಂ ಗಂ ಗಣಪತಿಯೇ ನಮಃ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ನಾವು ಹೇಳ್ಕೊಳ್ಳೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಸಹ ನೆರವೇರುತ್ತದೆ ಸ್ನೇಹಿತರೆ. ಇದಿಷ್ಟು ನಾಳೆ ನಾವು ಗ ಅಂಗಾರಕ ಸಂಕಷ್ಟಹರ ಚತುರ್ಥಿ ಪ್ರಯುಕ್ತ ನಾವು ಪೂಜೆ ಮಾಡುವಂಥ ಸರಳವಾದ ವಿಧಾನ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.